ಪೆಸ್ಟಿಸೈಡು ಜನಗಳಿಗೆ ಕಾಸ್ಟ್ ಜಾಸ್ತಿ ಆಗೋದು ಅಲ್ದಿರೇ ಭೂಮಿ ಒಳಗೆ ಮಣ್ಣನ್ನು ತಿಂದು ಹಾಳು ಮಾಡ್ತದೆ ಅದು. ತಿಳುವಳಿಕೆ ಇದ್ರೂ ಪೇಷನ್ಸ್ ಇಲ್ಲ, ಮಾಡ್ಕೊಳಕ್ಕೆ ಅವ್ರಿಗೆ ಪೇಷನ್ಸ್ ಇಲ್ಲ. ಅದಕ್ಕೆ ಏನು ಮಾಡ್ತಾರೆ ಅವರು, ಮಾತು ತಂದ್ರೆ ಈಸಿಯಾಗಿ ಸಿಗ್ಬೇಕು ಅವ್ರಿಗೆ. ಇದಕ್ಕೊಂದು ಸ್ವಲ್ಪ ಕಾಯಬೇಕು, ತಾಳ್ಮೆ ಇರ್ಬೇಕು. ಈಗ ಇದಕ್ಕೆ ಆರ್ಗ್ಯಾನಿಕ್ಕಿಗೆ ಆ ಕಾಯಕ್ಕೆ ಪೇಷನ್ಸ್ ಇಲ್ಲ, ಅದು ಒಂದು ಅಷ್ಟು ದಿನ ತಾಂತದೆ. ಒಂದು ಆರ್ಗ್ಯಾನಿಕ್ ಸ್ಟಾರ್ಟ್ ಮಾಡ್ತಾ ಇದ್ದಂಗೆ ನಿನಗೆ ರಿಕವರಿ ಬಂದ್ಬಿಡಲ್ಲ. ಸ್ಟೆಪ್ ಬೈ ಸ್ಟೆಪ್ ಆಗಿ ನೀವು ಕೊಡ್ತಾ ಹೋದರೆ ಅದು ಆಟೋಮೆಟಿಕಾಗಿ ಸೆಟ್ ಆಗ್ತದೆ. ಆ ಒಂದು ಎಣ್ಣೆಗೆ ಮೊಟ್ಟೆನ ಮಿಕ್ಸ್ ಮಾಡ್ಕೊಂಡು ನಾನು ಇದಕ್ಕೆ ಸ್ಪ್ರೇ ಕೊಡ್ತೀನಿ. 1-2 kg ಬೆಲ್ಲನೂ ಹಾಕೊಂತೀನಿ. ಆ ಮೂರೂ ಈ ಸ್ಪ್ರೇ ಕೊಡೋದ್ರಿಂದ ಟ್ರಿಪ್ಸು ಮತ್ತು ಮೈಟ್ಸು ಎರಡನ್ನೂ ಕಂಟ್ರೋಲಿಗೆ ಬಂದುಬಿಡ್ತದೆ. ಆಮೇಲೆ ವೈಟ್ ಫ್ಲೈ ಮೂರೂ ಕಂಟ್ರೋಲಿಗೆ ಬಂದುಬಿಡುತ್ತೆ. ಈ ಮೂರು ಹೋಗೋದು ಈ ಮೂರು ಐಟಮ್ ಹಾಕಿದ್ರೆ ಸಾಕು. ವಾಟರ್ ಸಾಲ್ಯುಬಲ್ ಬಂದ್ಬಿಟ್ಟು ನಾನೇ ರೆಡಿ ಮಾಡ್ಕೊತೀನಿ. WODC waste composer. ನಾವು ಪೆಸ್ಟಿಸೈಡ್ ಮಾಡುವಾಗ ನನಗೆ ಇಷ್ಟು ಬಂಚಸ್ ಬರ್ತಿರೋಲ್ಲ. ಆಮೇಲೆ ಎಷ್ಟು ಕಾಸ್ಟ್ಲಿ ನನಗೆ MKP ತಗೊಂಬೇಕು ಅಂದರೆ 5,000 ಚಿಲ್ಲರೆ. MAP MKP ಅವು ಏನು ಇವತ್ತು ವಾಟರ್ ಸಾಲ್ಯುಬಲ್ ಅವಲ್ಲ, ಅವೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅದ್ರ ಬದಲು ನಾನು ಏನು ಇವತ್ತು ಆರ್ಗ್ಯಾನಿಕ್ಕಿಗೆ ಹೋಗಿದ್ದೀನಿ, ನನ್ನಲ್ಲಿ ಸಿಗೋಂಥ ಬೆಲ್ಪತ್ರಕಾಯಿ ಆ ಒಂದೇನು ಅಂದರೆ ಇದ್ರಾಗ ಏನೇನು ಸಿಗುತ್ತೆ ನನಗೆ ಅದನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಇವು ನಮಗೆ ಟಾನಿಕ್ ಥರ ಕೆಲಸ ಮಾಡ್ತವೆ. ಮೇಂಟೈನ್ ಮಾಡೋಕ್ಕೆ ಆಗ್ತಿರಲ್ಲ, ಯಾಕಂದರೆ ಈ ರೇಟಲ್ಲಿ ಈ ಲೇಬರ್ ಕೊಟ್ಕೊಂಡು ಅಲ್ಲಿಂದ ಅಲ್ಲಿಗೆ ಜಮಾ ಆಗ್ತಾಯಿತ್ತು, ದುಡ್ಡೇ ಉಳಿತಿರಲ್ಲ. ಈಗ ನಾನು ಆರ್ಗ್ಯಾನಿಕ್ಕಿಗೆ ಹೋಗಿರೋದ್ರಿಂದ ದುಡ್ಡು ಸ್ವಲ್ಪ ಆದರೂ ಉಳೀತು.
ಸರ್ ನಮಸ್ಕಾರ.
ನಮಸ್ತೆ ಸರ್,
ಸರ್ ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಹೆಸರು ಮಂಜುನಾಥ್ ಅಂತೇಳಿ, SM Gollahalli ಗ್ರಾಮದ ರೈತ ನಾನು. ಪಾಲಿಹೌಸ್ ನಿರ್ಮಾಣ ಮಾಡೋಕ್ಕೆ ಮೊದಲು ಬೆಳೀತಿದ್ದ ಬೆಳೆ ಇದರಲ್ಲಿ ಚೇಪೆ ಗಿಡ ಇತ್ತು. ಚೇಪೆ ಗಿಡ ತೆಗೆದು ಆದಮೇಲೆ ಅದನ್ನು ಕೂಡ ನಾವು ಆರ್ಗ್ಯಾನಿಕ್ಕೇ ಮಾಡ್ತಿದ್ವಿ ಚೇಪೆ ಗಿಡನ. ಅದಾದಮೇಲೆ ಜರ್ಬರ ಏನು ಪ್ಲಾಂಟ್ ಮಾಡಿದಾದಮೇಲೆ ಜರ್ಬರ ನಾವು ಇದರಲ್ಲಿ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನು ಆರ್ಗ್ಯಾನಿಕ್ ಇಲ್ಲ, ಪೆಸ್ಟಿಸೈಡು ಮತ್ತು ವಾಟರ್ ಸಾಲ್ಯುಬಲಾಗಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿ ತದ ಒಂದಷ್ಟು ದಿನ ನಂತರ ಅದರಲ್ಲೇನು ರಿಸಲ್ಟ್ ನನಗೇನು ಅಂಥ ಒಳ್ಳೆ ರಿಸಲ್ಟ್ ಏನು ಸಿಗಲಿಲ್ಲ ನನಗೆ. ಅದಾದಮೇಲೆ ನಾನು ಆರ್ಗ್ಯಾನಿಕ್ಕಿಗೆ ಹೋಗಿದ್ದಾದಮೇಲೆ ನನಗೆ ಒಳ್ಳೆ ರಿಸಲ್ಟು ಆಗಿದ್ದು. ಇದರಲ್ಲಿ ನಾನೇನು ಇವತ್ತು ಪೆಸ್ಟಿಸೈಡ್ 10 ರೂಪಾಯಿದು ಇನ್ವೆಸ್ಟ್ಮೆಂಟ್ ಇಲ್ದಿರೇ ನಂದೇನು ಜೀರೋ ಮೇಂಟೆನೆನ್ಸ್ ಇದರಿಂದನೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಒಂದೇ ಒಂದು ಹುಳ ಇಲ್ಲ, ಹೂವನೂ ಅಷ್ಟೇ ತುಂಬ ಇಳುವರಿ ಬರ್ತದೆ. ಬಟ್ ಏನು ನಮಗೇನಪ್ಪ ಅಂತೇಳಿದ್ರೆ ಪೆಸ್ಟಿಸೈಡ್ ಮಾಡಬೇಕಿದ್ರೆ ನಾವು ಕಾಸ್ಟ್ ಜಾಸ್ತಿ ಆಗ್ತಾಯಿತ್ತು. ಇವಾಗ ನಾನು ಪೆಸ್ಟಿಸೈಡ್ನ ಬೇಡ ಅಂತ ಕ್ಯಾನ್ಸಲ್ ಮಾಡಿ ಆರ್ಗ್ಯಾನಿಕ್ಕಿಗೆ ಹೋಗಿದಾದಮೇಲೆ ಅಮೌಂಟ್ ಒಂದು ನನಗೆ ಸೇವ್ ಆಗೋದೊಂದು, ಅದ್ರ ಜೊತೆಗೆ ಗಿಡನೂ ಚೆನ್ನಾಗಿ ಹೆಲ್ದಿ ಆಗೈತೆ. ಎರಡು ಕಡೆಯಿಂದನೂ ನನಗೆ ಸೇವ್ ಆಗ್ತದೆ.
ಇದು ಪಾಲಿಹೌಸ್ ನಿರ್ಮಾಣ ಮಾಡಿ ಎಷ್ಟು ವರ್ಷ ಆಯಿತು ಸರ್?
ಪಾಲಿಹೌಸ್ ನಿರ್ಮಾಣ ಮಾಡಿ ಈಗ 6 ವರ್ಷ ಆಯಿತು.
6 ವರ್ಷ ಆಯಿತು.
6 ವರ್ಷ ಆಯಿತು.
ಅದು ಮುಂಚೆ ಚೇಪೆಕಾಯಿ
ಅದಕ್ಕೆ ಮೊದಲು ನಾವು ಕ್ಯಾಪ್ಸಿಕಮ್ ಬೆಳೆ ಇತ್ತು. ಕ್ಯಾಪ್ಸಿಕಮ್ ಬೆಳೆ ಒಳಗಡೆನೂ ಆರ್ಗ್ಯಾನಿಕ್ಕೇ ಮಾಡ್ತಿದ್ವಿ ನಾವು. ಅದು ಕೂಡ ಒಳ್ಳೆ ಇಳುವರಿ ಇತ್ತು ಆರ್ಗ್ಯಾನಿಕಲ್ಲಿ. ಮತ್ತು ಈಗೂ ಈ ಜರ್ಬರದಾಗೂ ಕೂಡ ಒಳ್ಳೆ ಇಳುವರಿ ಐತೆ.
ಜರ್ಬರ ಮಾಡಿ 2 ವರ್ಷ ಆಯಿತಾ?
2 ವರ್ಷ ಆಯಿತು, 2 ವರ್ಷದ ಗಿಡ ಇದು.
ಓಕೆ ಸರ್, ಜರ್ಬರ ಮಾಡಬೇಕು ಅಂತ ಯಾಕೆ ಅನಿಸ್ತು? ಇವತ್ತಿನ ಮಾರ್ಕೆಟ್ ಬೆಲೆಯಲ್ಲಿ ಜರ್ಬರಕ್ಕೆ ಅಷ್ಟು ಬೇಡಿಕೆ ಇಲ್ಲ.
ಅಲ್ಲ, ಜರ್ಬರ ಈಗ ಇದಕ್ಕೆ ಮೊದಲು ನಾವು ಜರ್ಬರ ಮಾಡ್ತಾರೆ ಟೈಮಾಗ ಸ್ವಲ್ಪ ಬೇಡಿಕೆ ಇತ್ತು. ಇದಕ್ಕೆ ಬೇಡಿಕೆ ಇದ್ದಿದ್ದರಿಂದಲೇ ನಾವು ಜರ್ಬರ ಮಾಡಿದ್ದು. ಆಮೇಲೆ ಎರಡನೇದು ಬಂದ್ಬಿಟ್ಟು ನಮಗೆ ಹೂ, ಈ ಥರ ಹೂವು ಫ್ಲವರ್ಗಳನ್ನ ಕಟಿಂಗ್ ಫ್ಲವರ್ ಅಲ್ಲ ನಾವು ಈ ಒಂದು ಇದಾದರೆ ಏನೋ ಗ್ಯಾಪ್ಸ್ ಆದರೆ ಒಂದ್ಸಲಿ ಮಾಡಿದ್ರೆ ಮತ್ತೆ ನಾವೇನು ಮಾಡ್ತೀವಿ, ಒಂದು ವರ್ಷ ಆದಮೇಲೆ ತೆಗಿಬೇಕು ಗಿಡ. ಇದು ತೆಗಿಯಂಗಿರಲ್ಲ, ಒಂದು 5-6 ವರ್ಷ ಇರುತ್ತಲ್ಲ ಕಂಟಿನ್ಯೂಸ್ ಆಗಿ ಅಂತ ಹೇಳ್ಬಿಟ್ಟು ನಾವು ಜರ್ಬರ್ಗೆ ಬಂದ್ವಿ. ಆಮೇಲೆ ನಾನು ಏನು ಫ್ಲವರ್ಗೆ ಯಾವುದೇ ಥರದ ಫ್ಲವರ್ಗೆ ಹೋದ್ರೂ ನಂದು ಆರ್ಗ್ಯಾನಿಕ್ ಕಾನ್ಸೆಪ್ಟ್ಗೆ ಹೇಳಿ ಮಾಡ್ಸಂಗಿರ್ತದೆ ಇದು. ಈ ಬದುಕು ನಾನು ಏನು ಯೂಸ್ ಮಾಡ್ತೀನಲ್ಲ ಮೆಟೀರಿಯಲಲ್ಲ ಅದೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ ಕಮ್ಮಿ. ಇದು ಬೇಕಿರೋದು ಅದೇನೆ. ಇದಕ್ಕೆ ಬರೋದು ಟ್ರಿಪ್ಸು, ಮೈಟ್ಸು ಮತ್ತು ಇದು ಸುರುಗು ರೋಗ ಬರ್ತದೆ.
ಹ್ಞೂ
ಆ ಮೂರಕ್ಕೂ ನನ್ನ ಹತ್ರ ಇರೋ ಆರ್ಗ್ಯಾನಿಕ್ ಮೆಟೀರಿಯಲು ಚೆನ್ನಾಗಿ ಕೆಲಸ ಮಾಡ್ತದೆ.
ಸರ್, ಮುಂಚೆ ನೀವು ಕೆಮಿಕಲ್ ಯಾವಾಗನ ಮಾಡ್ತಿದ್ದಾ?
ಅದು ಇದಕ್ಕೆ ಮೊದಲು ಸ್ಟಾರ್ಟಿಂಗಾಗ ಇದಕ್ಕೆ ಜರ್ಬರ ಮಾಡಿದಾಗ ಜರ್ಬರದ್ದು ಏನು ಇದಿತ್ತಲ್ಲ, ಅವರೆಲ್ಲನೂ ನನಗೆ ಜರ್ಬರಕ್ಕೆ ಪೆಸ್ಟಿಸೈಡೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ತಾಕೀತು ಮಾಡಿದ್ದಕ್ಕೆ ಒಂದಷ್ಟು ದಿನ ಹೋದೆ. ಬಟ್ ಆದರೆ ಅದಾದಮೇಲೆ ಅದು ನನಗೆ ವರ್ಕೌಟ್ ಆಗಿಲ್ಲ. ಆಮೇಲೆ ನನಗೆ ಅದು ನಾನು ಏನು ಬೆಳೆ ಮಾಡಿದ್ರು ನಾನು ಇದು ಬಿಟ್ಟು ನಾನು ಬೇರೆ ಕಡೆ ಔಟ್ ಸೈಡೆಲ್ಲ ಸುಕನ್ರಾಜ ಎಲ್ಲ ಮಾಡಿದ್ದೀನಿ. ಅದಕ್ಕೆಲ್ಲನೂ ನಾನು ಪೆಸ್ಟಿಸೈಡು ಯೂಸ್ ಮಾಡಲ್ಲ, ನಾನು ಒಂದೇ ಆರ್ಗ್ಯಾನಿಕ್ಕು.
ಯಾಕೆ ಸರ್ ಪೆಸ್ಟಿಸೈಡ್ಸ್ ಯೂಸ್ ಮಾಡ್ತಿಲ್ಲ?
ಪೆಸ್ಟಿಸೈಡು ಬರೀ ಏನು ಪೆಸ್ಟಿಸೈಡು ಜನಗಳಿಗೆ ಕಾಸ್ಟ್ ಜಾಸ್ತಿ ಆಗೋದು ಅಲ್ದಿರೇ ಭೂಮಿ ಒಳಗೆ ಮಣ್ಣನ್ನು ತಿಂದು ಹಾಳು ಮಾಡ್ತದೆ ಅದು. ಈ ನಮ್ಮವ್ರಿಗೇನು ಅವ್ರು ರೆಡಿ ಮಾಡೋಣಕ್ಕೆ ಪೇಷನ್ಸ್ ಇಲ್ಲ, ತಿಳುವಳಿಕೆ ಇದ್ರೂ ಪೇಷನ್ಸ್ ಇಲ್ಲ, ಮಾಡ್ಕೊಳಕ್ಕೆ ಅವ್ರಿಗೆ ಪೇಷನ್ಸ್ ಇಲ್ಲ. ಅದಕ್ಕೇನು ಮಾಡ್ತಾರೆ ಅವರು, ಮಾತು ತಂದ್ರೆ ಈಸಿಯಾಗಿ ಸಿಗ್ಬೇಕು ಅವ್ರಿಗೆ. ಅಲ್ಲೇ ತರಬೇಕು, ಅಲ್ಲೇ ಡ್ರಾ, ಅಲ್ಲೇ ಡ್ರಾ, ಅಲ್ಲೇ ಬಂಪ್ ಇದಾಗಬೇಕು ಅವ್ರಿಗೆ. ಆ ಥರ ಒಂದು ವ್ಯವಸ್ಥೆ ಇರೋದೈತೆ. ಅವರು ಇದನ್ನು ಇದಕ್ಕೊಂದು ಸ್ವಲ್ಪ ಕಾಯಬೇಕು, ತಾಳ್ಮೆ ಇರ್ಬೇಕು ಈಗ ಇದಕ್ಕೆ ಆರ್ಗ್ಯಾನಿಕ್ಕಿಗೆ. ಕಾಯಕ್ಕೆ ಪೇಷನ್ಸ್ ಇಲ್ಲ. ಅದು ಒಂದು ಅಷ್ಟು ದಿನ ತಾಂತದೆ, ಒಂದು 6 ತಿಂಗಳು 3 ತಿಂಗಳು ಹಿಂದೆನೇ ನಿನಗೆ ಆರ್ಗ್ಯಾನಿಕ್ ಸ್ಟಾರ್ಟ್ ಮಾಡ್ತಾ ಇದ್ದಂಗೆ ನಿನಗೆ ರಿಕವರಿ ಬಂದ್ಬಿಡಲ್ಲ. ಒಂದು 2-3 ತಿಂಗಳಾದಮೇಲೆ ಇದಾಗಕ್ಕೆ ಇದು ಸ್ಟೆಪ್ ಬೈ ಸ್ಟೆಪ್ ಆಗಿ ನೀವು ಕೊಡ್ತಾ ಹೋದರೆ ಅದು ಆಟೋಮೆಟಿಕಾಗಿ ಸೆಟ್ ಆಗ್ತದೆ. ಆ ಸೆಟ್ ಆಗೋಷ್ಟು ದಿನ ಅವ್ರು ಕಾಯೋಕ್ಕೆ ಇದು ಮಾಡೋಕ್ಕೆ ಇದು ಟೈಮ್ ಇಲ್ದಿರೇ ಏನು ಮಾಡ್ತಾರೆ, ಪೆಸ್ಟಿಸೈಡು ಮತ್ತು ವಾಟರ್ ಸಾಲ್ಯುಬಲು.
ಸರ್, ಇದು ಒಟ್ಟು ಎಷ್ಟು ಎಕರೆ ವಿಸ್ತೀರ್ಣ ಇದೆ?
ಇದು ಅರ್ಧ ಎಕರೆ ಅಷ್ಟೇ ವಿಸ್ತೀರ್ಣ ಇದು.
ಓಕೆ, ಒಟ್ಟು ಎಷ್ಟು ಗಿಡ ಕೂತಿದೆ ಸರ್?
ಇದರಲ್ಲಿ 10,000 ಗಿಡ ಕೂತಿದೆ, 5 ವೆರೈಟಿ.
ಎಷ್ಟು ವೆರೈಟಿ? ಓಕೆ, ಕಲರ್ಸ್ ಯಾವುದು ಇದೆ?
Colour red, white, yellow, pink, orange.
ಲಾಭದಾಯಕ ಆಗಿದೆಯಾ ಅಥವಾ ಹೇಗೆ?
ಅಲ್ಲ, ಇದರಲ್ಲಿ ಆಗಿದೆ ಲಾಭದಾಯಕ ಏನೋ ಆಗಿದೆ. ಬಟ್ ಏನಂದರೆ ಮೇಂಟೆನೆನ್ಸ್ ಕಮ್ಮಿ ಆಗಿ ಮಾಡ್ಕೊಂಡಾಗಿಂದ ನಮಗೆ ಲಾಭದಾಯಕನೇ. ಬಟ್ ಈಗಿನ ಸಿಚುವೇಷನಲ್ಲಿ ಇದು ಪಾತಾಳಕ್ಕೆ ಹೋಗ್ಬಿಟ್ಟೈತೆ ರೇಟು. ಇದಕ್ಕೆ ಬೆಲೆನೇ ಇಲ್ಲ, ಮಾರ್ಕೆಟಾಗ ಬೆಲೆನೇ ಇಲ್ಲ. ಬರೀ 10 ರೂಪಾಯಿ 15 ರೂಪಾಯಿ ಕೊಡ್ತೇವೆ ಒಂದು ಕಟ್ಟು, ಆಯಿತಾ. ಬೇರೆ ಇದಕ್ಕೆ ಈ ಖರ್ಚೆಲ್ಲ ಉಳಿಸಿದ್ರು ನಾನು ಲೇಬರ್ ಕಾಸ್ಟು ಮತ್ತು ಇದು ಮಾತ್ರ ಉಳ್ಸೋಕ್ಕಾಗಲ್ಲ. ಯಾಕಂದರೆ ಕಟ್ಟು ಮತ್ತು ಪ್ಯಾಕ್ ಮಾಡ್ಬೇಕಲ್ಲ, ಅದು ಬೆಡ್ ಇದು ಮಾಡೋದಕ್ಕೋಸ್ಕರ ಅದ್ರದ್ದೊಂದಷ್ಟು ಖರ್ಚು ಬರುತ್ತೆ ನಮಗೆ. ಆ ಖರ್ಚು ಬರೋದ್ರಿಂದ ಇದಕ್ಕೆ ವೆಚ್ಚ ತಗುಲ್ತದೆ. ಬೆಳೆ ಬೆಳೆಯೋದಕ್ಕೆ ಮಾತ್ರ ಇದು ಖರ್ಚಾಗಲ್ಲ, ದುಡ್ಡು ಖರ್ಚಾಗಲ್ಲ ಇದಕ್ಕೆ.
ಎಷ್ಟು ಖರ್ಚಾಗಿದೆ ಸರ್ ಇಲ್ಲಿವರೆಗೂ ನೀವು ಸಸಿ ತಗೊಂಬಂದು ಪ್ಲ್ಯಾಂಟ್?
ಅಲ್ಲ, ನಾವು ಪ್ಲ್ಯಾಂಟ್ ಮಾಡೋಕ್ಕೆ ಒಂದು ಸಸಿ ಬಂದ್ಬಿಟ್ಟು 30 ರೂಪಾಯಿ, ಒಂದು ಸಸಿ ಬಂದ್ಬಿಟ್ಟು 10,000 ಸಸಿ 3 ಲಕ್ಷ ರೂಪಾಯಿ.
ಹ್ಞೂ
ಮತ್ತು ಬೆಡ್ ನಿರ್ಮಾಣ ಮಾಡೋಕ್ಕೆ ಅದೊಂದು 50,000 ರೂಪಾಯಿ.
ಹ್ಞೂ
ಅವಾಗ ಹಾಕ್ತೀವಿ ಕೋಕೋ ಫಿಟ್ ಒಂದು ಲೋಡ್ ಹೊಡಿತೀವಿ. ಅದಾದಮೇಲೆ ಗೊಬ್ಬರ, ಆ ಥರ ಎಲ್ಲನೂ ಇನ್ವೆಸ್ಟ್ಮೆಂಟು ಅವಾಗ ನಿನಗೆ 2 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. 2 ಲಕ್ಷ ಪ್ಲಸ್ ಸಸಿ 3 ಲಕ್ಷ, 5 ಲಕ್ಷ ರೂಪಾಯಿ ನಿಂಗೆ ಇನ್ವೆಸ್ಟ್ಮೆಂಟ್ ಬೇಕು ಅರ್ಧ ಎಕರೆ ಜರ್ಬರ ಮೇಂಟೈನ್ ಮಾಡಿ ಇದು ನೀನು ಸಸಿ ನಾಟಿ ಮಾಡೋಕ್ಕೆ. ಬಟ್ ಅದಾದಮೇಲೆ ನೆಕ್ಸ್ಟು ನಾವು ನಾಟಿ ಮಾಡಿದ ತದನಂತರ ನಾವು ಏನು ಇದಕ್ಕೆ ಹೋಗ್ತೀವಲ್ಲ, ಆರ್ಗ್ಯಾನಿಕ್ಕಿಗೆ ಹೋಗ್ತೀವಲ್ಲ, ಅದರಲ್ಲಿ ನಿಮಗೆ ಏನು ಜೀರೋ ಮೇಂಟೆನೆನ್ಸು. ಜೀರೋ ಮೇಂಟೆನೆನ್ಸ್ ಅಂದರೆ ಬೀಳುತ್ತೆ 150 ರೂಪಾಯಿ 200 ರೂಪಾಯಿ ನಮಗೆ ಸಾಮಗ್ರಿಗಳು ಬೀಳುತ್ತೆ. ಈಗ ಪೆಸ್ಟಿಸೈಡು ಬದಲಾಗಿ ನಾನು ಏನು ಯೂಸ್ ಮಾಡ್ತಾಯಿದ್ದೀನಿ, ಮೊಟ್ಟೆ ಮತ್ತು ಬೇವಿನ ಎಣ್ಣೆ.
ಹ್ಞೂ ಹ್ಞೂ
ಅದು ಆರ್ಗ್ಯಾನಿಕ್, ಇದು ಮಾಮೂಲಿ ಇದರಲ್ಲಿ ಸಿಗುತ್ತಲ್ಲ ಅದೇ ಎಣ್ಣೆ. ಮತ್ತು ಏನಂದರೆ ಫ್ರೆಶ್ ಇರ್ಬೇಕು ಎಣ್ಣೆ, ಹಳೇದಾದರೆ ಆಗಲ್ಲ. ಆ ಒಂದು ಎಣ್ಣೆಗೆ ಮೊಟ್ಟೆನ ಮಿಕ್ಸ್ ಮಾಡ್ಕೊಂಡು ನಾನು ಇದಕ್ಕೆ ಸ್ಪ್ರೇ ಕೊಡ್ತೀನಿ.
ಹ್ಞೂ
1-2 kg ಬೆಲ್ಲನೂ ಹಾಕೊತೀನಿ. ಆ ಮೂರೂ ಈ ಸ್ಪ್ರೇ ಕೊಡೋದ್ರಿಂದ ಪೆಸ್ಟಿಸೈಡು ನನಗೆ ತಗೊಳೋದಿಲ್ಲ.
ಹ್ಞೂ ಹ್ಞೂ.
ಸಿಕ್ಕಾಪಟ್ಟೆ ಪೆಸ್ಟಿಸೈಡು ಅಂದರೆ ಟ್ರಿಪ್ಸು ಮತ್ತು ಮೈಟ್ಸು ಎರಡನ್ನೂ ಕಂಟ್ರೋಲಿಗೆ ಬಂದುಬಿಡ್ತದೆ. ಆಮೇಲೆ ವೈಟ್ ಫ್ಲೈ ಮೂರೂ ಕಂಟ್ರೋಲಿಗೆ ಬಂದುಬಿಡುತ್ತೆ. ಈ ಮೂರು ಹೋಗೋದು ಈ ಮೂರು ಐಟಮ್ ಹಾಕಿದ್ರೆ ಸಾಕು.
ಯಾವ ನಾಟಿ ಮೊಟ್ಟೆ?
ನಾಟಿ ಮೊಟ್ಟೆ ಅಂತೇನಿಲ್ಲ, ಮಾಮೂಲಿ ಮೊಟ್ಟೆ.
ಯಾವುದು? ಓಕೆ.
ಅದಾದಮೇಲೆ ಒಂದು ಇದು ಏನು ಬೇವಿನ ಎಣ್ಣೆ, ಹೊಂಗೆ ಎಣ್ಣೆ, ಒಂದೊಂದು ಸಲ ಒಂದೊಂದು ಎಣ್ಣೆ ಹಾಕ್ತೀನಿ.
ಹ್ಞೂ ಹ್ಞೂ
ಬಟ್ ಆದರೂ ಯಾವುದಾದ್ರೂ ಒಂದು ಆಯಿಲು
ಹ್ಞೂ
ಎಣ್ಣೆಗೆ ತಕ್ಕಂಗೆ ಮೊಟ್ಟೆ ಒಂದು ಅರ್ಧ ಲೀಟ್ರ್ ಎಣ್ಣೆ ತಗೊಂಡ್ರೆ ಒಂದು 200 ಲೀಟ್ರ್ ನೀರಿಗೆ ಒಂದು 5 ಮೊಟ್ಟೆ ಹಾಕಿದ್ರೆ ಸಾಕು. ಇಲ್ಲ 10 ಮೊಟ್ಟೆ ಹಾಕ್ಬಿಟ್ಟು 1 ಲೀಟ್ರ್ ಎಣ್ಣೆ ಹಾಕಿದ್ರೆ ಅದು ಏನಿಲ್ಲ, ಎಣ್ಣೆನ ಮೊಟ್ಟೆ ಬಂದ್ಬಿಟ್ಟು ಮಿಕ್ಸ್ ಮಾಡುತ್ತೆ ಅಷ್ಟೇ, ಅದು ಇನ್ನೇನು ಬೇರೆ ಏನು ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದು ಟ್ರಿಪ್ಸಿಗೆ ಮೊಟ್ಟೆ ಏನು ಮಾಡ್ತದೆ ಅಂದರೆ ಆಯಿಲ್ ಕಾಂಟ್ಯಾಕ್ಟು ಬೇವಿನ ಎಣ್ಣೆ ಹೊಂಗೆ ಎಣ್ಣೆ ಎಲ್ಲನೂ ಮೊಟ್ಟೆನ ಸಾಯಿಸುತ್ತೆ, ಮೊಟ್ಟೆ ಮರಿಗಳೆಲ್ಲ ಸಾಯಿಸುತ್ತೆ. ಇದು ಬಂದ್ಬಿಟ್ಟು ಯಾವುದು ಮೊಟ್ಟೆ ಬಂದ್ಬಿಟ್ಟು ಪೇಸ್ಟ್ ಥರ ಆದಮೇಲೆ ಪೇಸ್ಟ್ ಥರ ಆದಲ್ಲ, ಅವು ಓಡೋಕ್ಕಾಗಲ್ಲ.
ಹ್ಞೂ
ಅವುಗಳು ಇದು ಹೋಗೋದು ರಂಗೋಲಿ ಹೋಗೋದೇ ಅದರಿಂದ.
ಹ್ಞೂ.
ರಂಗೋಲಿಗೆ ಅದೊಂದು ದೊಡ್ಡ ರಾಮಬಾಣ.
ರಂಗೋಲಿ ಅಂದರೆ ಯಾವ ಥರ ಇರುತ್ತೆ ಸರ್ ಅದು?
ರಂಗೋಲಿ ಅಂದರೆ ನೋಡಿ, ಇದು ಈ ಗಿಡದಲ್ಲಿ ನೋಡಿ, ಇದಿದೆ ನೋಡಿ, ಈ ಥರ ಬರುತ್ತೆ ರಂಗೋಲಿ.
ಹ್ಞೂ
ಇದು ಹೋಗೋದೇ ಅದರಿಂದ. ನಾವು ಅಕಸ್ಮಾತ್ತು ಪೆಸ್ಟಿಸೈಡ್ ಇದು ನಾವೇನೋ ಒಂದು ವಾರ 2 ವಾರ ಲೇಟ್ ಮಾಡಿದ್ದೀವಿ ಅಂದರೆ ಅದು ಬರುತ್ತೆ ಅಷ್ಟೇ.
ಹ್ಞೂ
ಲೇಟ್ ಮಾಡಿದ್ರೆ ಪರ್ಫಾರ್ಮೆನ್ಸ್ ಕರೆಕ್ಟಾಗಿ ಹೊಡ್ಕೊಂಡ್ರೆ ಏನು ತೊಂದರೆನೂ ಮಾಡಲ್ಲ, ಗಿಡಕ್ಕೆ ಏನಂತ ತೊಂದರೆ ಮಾಡಲ್ಲ.
ಓಕೆ.
ಅದು ಈಗ ಹಂಗಿದ್ದು ಇಷ್ಟು ಹೂವು ಹಿಡಿಯಲ್ಲ ಅಂದರೆ ಹೂವು ಹಿಡಿತದೆ ಅಂದರೆ ಅದೇನು ತೊಂದರೆ ಮಾಡಲ್ಲ. ಇದಕ್ಕೆ ಸ್ಟ್ರಿಪ್ಸು ಮತ್ತು ಮೈಟ್ಸ್ ಬರಬಾರ್ದು, ಆಮೇಲೆ ವೈಟ್ ಪ್ಲೇ ಬರಬಾರ್ದು.
ಹ್ಞೂ ಹ್ಞೂ
ಆ ಮೂರು ಬರ್ದಂಗೆ ನೋಡ್ಬೇಕು ಅಂದರೆ ಆ ಮೂರು ಆತಾವೆ ಅನ್ನೋ ಬಗ್ಗೆ ಸಣ್ಣದಾಗಿ ಹಿಂಗೆ ಗಿಡ ಅಳ್ಳಾಡ್ಸಿದ್ರೆ ಕಾಣುತ್ತೆ. ಆವಾಗ ನಾವು ಇದನ್ನು ಸ್ಪ್ರೇ ಕೊಟ್ಟರೆ ಸಾಕು, ಏನು ಹೇಳ್ದ್ನಲ್ಲ ಇದನ್ನು.
ಹ್ಞೂ ಹ್ಞೂ
ಇನ್ನು ವಾಟರ್ ಸಾಲ್ಯುಬಲ್ಗೆ ಬಂದರೆ, ವಾಟರ್ ಸಾಲ್ಯುಬಲ್ ಬಂದುಬಿಟ್ಟು ನಾನೇ ರೆಡಿ ಮಾಡ್ಕೊತೀನಿ. WODC waste composer. ಅದಕ್ಕೆ ನಾನು 2 kg ಬೆಲ್ಲ ಹಾಕಿ ಒಂದು ಬಾಟ್ಲು ವೇಟಿಸಿ ಕಂಪೋಸರ್ ಹಾಕಿ ಒಂದು 15 ತಿಂಗ್ಳುಗಟ್ಟಲೆ ಬಿಟ್ಟಿರ್ತೀನಿ ಒಂದು ಡ್ರಮ್ಮಲ್ಲಿ. ಅದನ್ನು ನಾನು ಭೂಮಿ ಕೊಡ್ತೀನಿ, ಆಯಿತಾ. ಮತ್ತು ಇನ್ನು ಯಾವಾಗ ಬೇಕು ಅಂದರೆ ಅದು 2 ಲೀಟ್ರ್, ಮತ್ತು ಇನ್ನೊಂದು ಡಬ್ಬೆ ಅಂತ ಕಾಣಲ್ಲ, 2 ಲೀಟ್ರ್ ಇದ್ರದ್ದು ಇನ್ನೊಂದು ಡ್ರಮ್ಮಿಗೆ ಹಾಕ್ತೀನಿ. ಅದಕ್ಕೆ 2 kg ಬೆಲ್ಲ ಹಾಕಿ ಯೂಸ್ ಮಾಡ್ತೀನಿ, ವಾಟರ್ ಸಾಲ್ಯುಬಲ್ಲು. ಆಮೇಲೆ ಇನ್ನೊಂದು ಥರ ವಾಟರ್ ಸಾಲ್ಯುಬಲ್ ನಾನು ಮಾಡ್ಕೊಂಡಿರೋದು, ಅದು ಬಂದುಬಿಟ್ಟು ಕೋಳಿ ಗೊಬ್ಬರ, ಆಮೇಲೆ ಕುರಿ ಗೊಬ್ಬರ, ಮೇಕೆ ಗೊಬ್ಬರ, ಏನೇನು ನಮಗೆ ಕಸ ತರವಾರಿ ಗೊಬ್ಬರ ಸಿಗುತ್ತಲ್ಲ, ಎಲ್ಲ ಗೊಬ್ಬರನೂ ನಾನು ಒಂದು ಡ್ರಮ್ಗೆ ಹಾಕ್ಬಿಟ್ಟು ಕಲ್ಸ್ಬಿಡ್ತೀನಿ.
ಈಗ 5 ಲಕ್ಷ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಖರ್ಚು ಬಂದಿದೆ.
5 ಲಕ್ಷ ಇನ್ವೆಸ್ಟ್ಮೆಂಟ್ ಬಿದ್ದಿರುತ್ತೆ.
ಅದನ್ನು ಈಗ ತೆಗ್ದಿದ್ದೀರಾ ಸರ್? 5 ಲಕ್ಷ ಪ್ರಾಫಿಟೇಬಲ್ ಆಗಿದೆಯಾ?
ಹಾಂ, ಬಂದಿದೆ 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 5 ಲಕ್ಷ ಬಂದಿದೆ, 5 ಲಕ್ಷನೂ ಬಂದಿದೆ, 5 ಲಕ್ಷದ ಮೇಲೇನೂ ಅಮೌಂಟ್ ಬಂದಿದೆ. ಬಟ್ ಇದು ಕಂಟಿನ್ಯೂಸ್ ಆಗ ಅದೇ ರೇಟ್ ಇದ್ದರೆ ವರ್ತು. ಯಾಕಂದ್ರೆ ಈ ಪೇಪರ್ ಬಂದಿದೆಯಲ್ಲ ಪಾಲಿಹೌಸ್ ಒಳಗಡೆ ಯಾವತ್ತೂ ರೈತರು ಈ ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಮತ್ತೆ ತಿರ್ಗಾ ಇನ್ವೆಸ್ಟ್ಮೆಂಟ್ ಮಾಡ್ದಂಗೆ ಏನು ಇರೋಂಗಿಲ್ಲ. ಮತ್ತು 3 ವರ್ಷಕ್ಕೆ ಒಂದ್ಸಲ ಪೇಪರ್ ಹೋಗ್ಬಿಡುತ್ತೆ. ಪೇಪರ್ ನಿಮಗೆ ವರ್ತು. ಒಂದು ಟೈಮ್ ನೀವೇನು ತಾಂತಿರ್ತೀರಲ್ಲ, ನಿಮಗೆ ಸಾಯಿಲ್ ಕಂಡೀಷನ್ ಹೆಂಗೆ ಕಮ್ಮಿ ಆಗುತ್ತೋ ಅದು ನಮ್ಮ ಆರ್ಗಾನಿಕ್ ಹೋಗೋದ್ರಿಂದ ಏನು ಕಮ್ಮಿ ಆಗಲ್ಲ. ವಾಟರ್ ಇದು ಯಾವ ಡೈರೆಕ್ಟಾಗಿ ಮಳೆ ಏನು ಬೀಳಲ್ಲ, ಗಾಳಿ ಬೀಳಲ್ಲ, ಬಿಸಿಲು ಬೀಳಲ್ಲ ಒಳಗಡೆ ಅಂದರೆ ಇದು ನಿಮಗೆ ಸಾಯಿಲ್ ಕಂಡೀಷನ್ಸ್ ಅಷ್ಟೊಂದು ಚೆನ್ನಾಗಿರಲ್ಲ, ಸಮರ್ಪಕವಾಗಿರಲ್ಲ.
ಹೌದು.
ನಿಮಗೆ ಸಮರ್ಪಕವಾಗಿ ಇರಬೇಕು ಅಂದರೆ ಡೈರೆಕ್ಟಾಗಿ ಗಾಳಿ ಬಿಸಿಲು ಮಳೆ ಎಲ್ಲ ಬೀಳಬೇಕು. ಇಂಥ ಟೈಮಾಗ ನಾವು ಇದ್ರೊಳಗಡೆ ಆರ್ಗ್ಯಾನಿಕ್ ಮಾಡೋದ್ರಿಂದನೇ ಒಂದು ಅತ್ಯುತ್ತಮ ಇದು ಬೆಳವಣಿಗೆಗೆ ಇದಾಗೋದು. ಅದಕ್ಕೇ ಈಗ ಏನು ಮಾಡ್ಬೇಕು ನಾವು, ವಾಟರ್ ಸಾಲ್ಯುಬಲ್ಲು ಇದ್ರೊಳಗಡೆ ಪಾಲಿಹೌಸ್ ಒಳಗಡೆ ಮಾಡ್ತಿದ್ದೀವಿ ಅಂದರೆ ಆರ್ಗ್ಯಾನಿಕ್ ಮಾಡಬೇಕು.
ಓಕೆ ಸರ್, ಈಗ ನೀವು ಪ್ರತಿದಿನ ಲೇಬರ್ಸ್ ಖರ್ಚು ಆಮೇಲೆ ಲಾಭ ಎಷ್ಟು ಬರ್ತಿದೆ ಸರ್? ಎಷ್ಟು
ಇದು ಪ್ರತಿ ದಿವಸ ಲೇಬರ್ ಏನು ಇಡೋಂಗಿಲ್ಲ ಇದಕ್ಕೆ. ಇದಕ್ಕೆ ವಾರಕ್ಕೊಂದ್ಸಲಿ ಹೂವು ಕಟ್ ಮಾಡೋಕೆ ವಾರಕ್ಕೆ 2 ಸಲ ಕಟ್ ಮಾಡ್ತೀವಿ ನಾವು. 2 ಸಲ ಇಲ್ಲ ಅವ್ರ ಡಿಮ್ಯಾಂಡ್ ಇದ್ದರೆ, ಮಾರ್ಕೆಟ್ ಏನಾರ ಡಿಮ್ಯಾಂಡ್ ಇದ್ದರೆ 3 ಸಲ ಕಟ್ ಮಾಡ್ತೀವಿ. 2 ಸಲ 3 ಸಲ ಕಟ್ ಮಾಡಿದ್ರೆ ಅವತ್ತೂ ಲೇಬರ್ದೇನು ಬಿದ್ದಿರುತ್ತಲ್ಲ ಆವತ್ತಿನ ಖರ್ಚು ಅಷ್ಟೇ. 5 ಜನ ಲೇಬರ್ ಇದ್ದರೆ, ಈಗ 4 ಜನ ಲೇಬರ್ ಇದ್ದಾರೆ, 4 ಜನ ಒಂದು ದಿವಸದ್ದು ಅವ್ರದ್ದೇನು ಕೂಲಿ ಓಡುತ್ತೋ ಅದು ಮಾತ್ರ, ಮತ್ತು ಇನ್ನೇನು ಬೇರೆ ಏನಿಲ್ಲ. ಇದಕ್ಕೆ ಶವರ್ ಮಾಡ್ಕೊತೀವಿ, ಶವರ್ ನಾವೇ ಮಾಡ್ಕೊತೀವಿ, ನಾವು ಅವ್ರನ್ನೇನು ಕಾಯಲ್ಲ. ಔಷಧಿನೂ ನಾವೇ ಮಾಡ್ಕೊತೀವಿ, ಇದು ಔಷಧಿ ಮತ್ತು ವಾಟರ್ ಸೊಲ್ಯುಬಲ್ ಎಲ್ಲ ನಾವೇ ಮಾಡ್ಕೊತೀವಿ. ಇವ್ರೇನಿದ್ರು ಬರೀ ಕಟಿಂಗ್ ಮಾಡೋ ದಿವಸ ಮಾತ್ರ ಕರ್ಕೊಂತೀವಿ. ಇದ್ರೊಳಗಡೆ ಕಟಿಂಗ್ ಮಾಡಿ ಪ್ಯಾಕಿಂಗ್ ಮಾಡ್ಬೇಕಲ್ಲ, ಅದೇ ಖರ್ಚು ಇದ್ರೊಳಗಡೆ. ಕಟಿಂಗು ಪ್ಯಾಕಿಂಗು, ಪ್ಯಾಕಿಂಗಿಗೂ ಕಟಿಂಗ್ ಬೇಕಿರೋ ಇನ್ವೆಸ್ಟ್ಮೆಂಟು ಅದ್ರದ್ದೇ ಅದೇ ಖರ್ಚು.
ಹಾಗಾದ್ರೆ ಒಂದು ವರ್ಷದಿಂದ ಲೇಬರ್ಸ್ ಮಾತ್ರ ನಿಮಗೆ ಖರ್ಚು ಬರ್ತಿದೆ, ಜೊತೆಗೆ ಪ್ಯಾಕಿಂಗ್ ಏನಿದೆಯೋ
ಅದೇ ಪ್ಯಾಕಿಂಗು ಇದು ಮಾತ್ರ ಖರ್ಚು ಬರ್ತದೆ. ಇನ್ನು ಇದು ಬೆಳೆ ಬೆಳಿಬೇಕಾದ್ರೆ ಏನು ಯೂಸ್ ಮಾಡ್ತಿದ್ದೀವಲ್ಲ ಪೆಸ್ಟಿಸೈಡು, ಅದು ಏನು ಅಂತ ಖರ್ಚಿಲ್ಲ.
ಅದೆಲ್ಲ ಏನೊಂದು 500 ರೂಪಾಯಲ್ಲಿ ಆಗೋಗುತ್ತೆ.
250-200 ರೂಪಾಯಿನಾಗ ಆಗ್ಬಿಡುತ್ತೆ ಅದು. ಬೇವಿನ ಎಣ್ಣೆ ಮಾತ್ರ ಅಷ್ಟು ಕಾಸ್ಟ್ಲಿನೇ, ಯಾಕಂದರೆ ಪ್ಯೂರ್ ನಿಮಗೆ 400 ರೂಪಾಯಿ 1 ಲೀಟ್ರದು, ಅದು ಮಾತ್ರ ಕಾಸ್ಟ್ಲಿ.
ಹ್ಞೂ ಹ್ಞೂ
ಯಾಕಂದರೆ ಹೊಸ್ದಾಗ ಹಂಗೆ ಹಾಕಿ ಹಂಗೆ ಕೊಡ್ಬೇಕು ನಮ್ಮ ಎದುರಿಗೇನೆ ಬೀಜ ಹಾಕಿ. ಅದನ್ನು ಅವ್ರು ಮಡ್ಕೊಂಡು 2 ತಿಂಗಳು 1 ತಿಂಗಳು ಡ್ರೈ ಮಾಡಿ ಕೊಟ್ಟರೆ ಅದು ಚೆನ್ನಾಗಿರಲ್ಲ ಎಣ್ಣೆ, ಆ ಎಣ್ಣೆಗೆ ಕೆಲಸ ಮಾಡೋಲ್ಲ. ಅದೊಂದು ಬೇವಿನ ಎಣ್ಣೆ ತರಬೇಕಿದ್ರೆ ಅದೊಂದು ಅವರು ಅಬ್ಸರ್ವ್ ಮಾಡ್ಬೇಕಾಗ್ತದೆ. ಎಲ್ಲೋ ಸಿಗ್ತಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ವಿ ಅಂತ ತಂದು ಹಾಕಿದ್ರೆ ಅದು ಕೆಲಸ ಮಾಡಲ್ಲ ಅದು.
ಸರ್, ಇನ್ನು ರೇಟ್ ಬಗ್ಗೆ ಮಾತಾಡೋದಾದರೆ ಆವ್ರೇಜ್ ಎಷ್ಟಿರುತ್ತೆ ಸರ್ ರೇಟ್?
ಸರ್, ರೇಟ್ ಅಂತೂ ಇವಾಗ ಬಿದ್ದೋಗೋದು 10 ರೂಪಾಯಿ 15 ರೂಪಾಯಿ ಓಡ್ತಾ ಇದೆ ಆವ್ರೇಜ್ ಇವತ್ತಿನ ಬೆಲೆ. ನಿಮಗೆ ಇವಾಗ ಇದನ್ನೆಲ್ಲ ಬಿಡಿಸಿದ್ರೆ ಒಂದು 750ರಿಂದ 800 ಬಂಚ್ ಬರುತ್ತೆ. ನಿಮಗೆ ಒಂದು ದಿವಸ ಈಗೇನು 2 ಟೈಮ್ ಬಿಡಿಸಿದ್ರೆ ವಾರಕ್ಕೆ 750 ಬಂಚ್ ಬರುತ್ತೆ. ನಿಮಗೆ ಒಂದು ದಿವಸ ಒಂದಷ್ಟು ಲೇಟ್ ಮಾಡಿದಷ್ಟು 1000 ಬಂಚ್ ಗಂಟ ಬರುತ್ತೆ. ಇಲ್ಲ ಇನ್ನೂ ಬೇಗ ಕಿತ್ತರೆ 500-500 ಬಂಚ್ ಅಂತೂ ಕಂಪಲ್ಸರಿ 500-500 ಬಂಚ್ ಬರುತ್ತೆ 10,000ಕ್ಕೆ ಬರೀ ಆರ್ಗ್ಯಾನಿಕ್ಕಾಗ.
ಮತ್ತು ಪೆಸ್ಟಿಸೈಡ್ ಹೆಂಗೆ ನಮ್ಗೆ ಆ ಪೆಸ್ಟಿಸೈಡ್ ಮಾಡುವಾಗ ನನಗೆ ಇಷ್ಟ ಬಂಚಸ್ ಬರ್ತಿರೋಲ್ಲ.
ಹೌದಾ?
<laughs> ಬರ್ತಿರೋಲ್ಲ. ಆಮೇಲೆ ಎಷ್ಟು ಕಾಸ್ಟ್ಲಿ ನನಗೆ MKP ತಗೊಂಬೇಕು ಅಂದರೆ 5,000 ಚಿಲ್ಲರೆ.
ಹಾಂ.
MAP MKP ಅವು ಏನು ಇವತ್ತು ವಾಟರ್ ಸಾಲ್ಯುಬಲ್ ಅವಲ್ಲ, ಅವೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅದ್ರ ಬದಲು ನಾನು ಏನು ಇವತ್ತು ಆರ್ಗ್ಯಾನಿಕ್ಕಿಗೆ ಹೋಗಿದ್ದೀನಿ, ನನ್ನಲ್ಲಿ ಸಿಗೋಂಥ ಬೆಲ್ಪತ್ರಕಾಯಿ ಆ ಒಂದೇನು ಅಂದರೆ ಇದ್ರಾಗ ಏನೇನು ಸಿಗುತ್ತೆ ನನಗೆ ಅದ್ರಾಗೆಲ್ಲನೂ ಸ್ವಲ್ಪ ಸ್ವಲ್ಪ ಯೂಟ್ಯೂಬಾಗ ಅಲ್ಲಿ ಇಲ್ಲಿ ನೋಡಿ ಕಲ್ತ್ಕೊಂಡಿರೋದು. ಅದನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಇವು ನಮಗೆ ಟಾನಿಕ್ ಥರ ಕೆಲಸ ಮಾಡ್ತವೆ.
ಸರ್, ಈಗ ನೀವು ಆರ್ಗ್ಯಾನಿಕ್ ಬರೋಕ್ಕೆ ಮುಂಚೆ ಖರ್ಚು ವೆಚ್ಚ ಎಷ್ಟಿತ್ತು, ಲಾಭ ಎಷ್ಟಿತ್ತು ಇವಾಗ?
ಸರ್, ಆರ್ಗ್ಯಾನಿಕ್ ಬರೋಕ್ಕೆ ಮೊದಲು ಬಂದಿದ್ದ ದುಡ್ಡೆಲ್ಲನೂ ಇದ್ರಕ್ಕೆ ಖರ್ಚಾಗ್ತಾಯಿತ್ತು.
₹1 ಉಳಿತಿರಲಿಲ್ಲ.
ಇವತ್ತಿನ ಏನು 1 ರೂಪಾಯಿ ಉಳಿತಿರೋಲ್ಲ ನಮಗೆ.
ಹಾಂ.
ಈಗ ನಮಗೆ ಆರ್ಗ್ಯಾನಿಕ್ ಹೋಗಿದ್ದಾದಮೇಲೆ ನಮಗೆ ದುಡ್ಡು ಉಳಿತಾ ಇದೆ.
ಹ್ಞೂ.
ಅಂದರೆ ಏನು ತುಂಬ ಏನು ಉಳಿತದೆ ಅಂತ ಏನಿಲ್ಲ, ಅಂದರೆ ಒಂದು ಆವ್ರೇಜಾಗಿ ಉಳಿತಾ ಇದೆ. ಯಾಕಂತ ಹೇಳಿದ್ರೆ ಬೆಲೆ ಇಲ್ಲಲ್ಲ, ಮಾರ್ಕೆಟ್ ವ್ಯಾಲ್ಯೂ ಇಲ್ಲಲ್ಲ.
50% ಆದರೂ ಉಳಿಯುತ್ತೆ. ಓಕೆ, ಒಂದು 50% ಆದರೂ ಉಳಿಯುತ್ತೆ ನಿಮಗೆ ಎಲ್ಲ ಖರ್ಚು.
ಹ್ಞೂ, 50% ಆದರೂ ಉಳಿತದೆ, 50% ಆದರೂ ಉಳಿಯುತ್ತೆ. ಯಾಕಂತ ಹೇಳಿದ್ರೆ ನಾನು ಇನ್ವೆಸ್ಟ್ಮೆಂಟ್ ಜೀರೋ ಆಗಿರೋದ್ರಿಂದ 50% ಉಳಿತದೆ. ಈಗ ಬೇರೆ ಬೇರೆಯವರೆಲ್ಲ ಜರ್ಬಾರ ಮೇಂಟೈನ್ ಮಾಡ್ತಿರೋರು ನಾನು ನೋಡಿದ್ದೀನಿ ನಮ್ಮೂರಲ್ಲಿ, ಅಲ್ಲಿ ಪಕ್ಕ ಅಕ್ಕ ಎಲ್ಲ ನಾನು. ಅವರು ಪೆಸ್ಟಿಸೈಡು ಮತ್ತು ವಾಟರ್ ಸಾಲ್ಯುಬಲ್ ಅವೆಲ್ಲ ಎಷ್ಟು ಯೂಸ್ ಮಾಡ್ತಾರೆ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂದರೆ ತುಂಬ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಹ್ಞೂ ಹ್ಞೂ.
ಹೋಗಿ ನೋಡಿ ಅವ್ರ ತೋಟದಲ್ಲಿ ಇಷ್ಟು ಹೂವು ಇರೋಕ್ಕೆ ಸಾಧ್ಯನೇ ಇಲ್ಲ.
ಓಕೆ.
ಯಾಕಂತೇಳಿದ್ರೆ ಅದೇನಿದ್ರು ವಾಟರ್ ಸಾಲ್ಯುಬಲ್ಲು ಪೆಸ್ಟಿಸೈಡು ಹೇಳ್ತಾರಷ್ಟೇ, ಮಾಡಿ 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 ಭೂಮಿನೇ ಕೆಟ್ಟೋಗ್ಬಿಟ್ಟಿರ್ತದೆ, ಭೂಮಿ ಹದವಾಗಿರೋದಿಲ್ಲ. ನಮ್ಮದ್ರಲ್ಲಿ ನಾನು ಗೊಬ್ಬರ ಇದೆ, ಗೊಬ್ಬರ ಜಾಸ್ತಿ ಯೂಸ್ ಮಾಡ್ತೀನಿ.
ಹ್ಞೂ.
ಮತ್ತು ಇದನ್ನ ಯೂಸ್ ಮಾಡಬೇಕಾದ್ರೂ ಗೊಬ್ಬರ ನಾನು ಸಾಲು ಸಾಲ್ಗೂ ಗೊಬ್ಬರ ನಾನು ಯೂಸ್ ಮಾಡ್ತೀನಿ. ಅಂದರೆ ವಾಟರ್ ಸಾಲ್ಯುಬಲ್ ಇದ್ರ ಗೊಬ್ಬರಗಳೇನು ದನಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ನಾನು ಯೂಸ್ ಮಾಡ್ತೀನಿ. ಕೋಳಿ ಗೊಬ್ಬರ, ದನಿ ಗೊಬ್ಬರ ಮತ್ತು ಮೇಕೆ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಅದನ್ನು ವೇಸ್ಟಿಗೆ ಕಂಪೋಸರ್ ಹಾಕಿ ಅದ್ರ ಮೇಲೆ ಬಿಟ್ಟು ಒಂದೆರಡು ದಿನ ತಿರ್ಗಾ ಮತ್ತೆ ಅದನ್ನು ನಾನು ಸಾಲಿಗೆಲ್ಲ ಹಾಕ್ಸ್ತೀನಿ. ಅದ್ರ ಮೇಲೆ ಶವರ್ ಮಾಡಿದಾಗ ಅದು ಚೆನ್ನಾಗಿ ಕೆಲಸ ಮಾಡ್ತದೆ.
ಸರ್, ಒಂದು ಈಗ ಗಿಡದ ಲೈಫ್ ಸ್ಪ್ಯಾನ್ ಎಷ್ಟಿದೆ ಸರ್? ಎಷ್ಟು ವರ್ಷ?
ಇದು ಲೈಫ್ ಟೈಮು ನಮಗೆ ನಾನು ಬೇರೆಯವರು ಇದು ಮಾಡ್ತಾರೆ, 7 ವರ್ಷದ ಗಂಟ ಬಂದಿದೆ ನಮ್ಮೂರಲ್ಲಿ. ಇವಾಗ ಬೇರೆಯವರು ಯೂಸ್ ಮಾಡ್ತಾ ಇರೋದು. ನಮಗೆ ಇದರಲ್ಲಿ ಒಂದು 2 ವೆರೈಟಿ ಪಿಂಕುನು ಮತ್ತು ಆರೆಂಜು ಇದರಲ್ಲಿ ಸ್ಟಾರ್ಟಿಂಗ್ ಮಾಡಿದಾಗ ಮಳೆ ನೀರು ನುಗ್ಗಿಬಿಡ್ತು, ಇದು ಕಾನೆ ಭೂಮಿ, ಅವಾಗ ಹೋಗಿದ್ದು ಗಿಡ. ಅದಾದಮೇಲೆ ನಾವು ಈಗ ಯೂಸ್ ಮಾಡ್ತಾ ಇರೋದ್ರಿಂದ, ಆರ್ಗ್ಯಾನಿಕ್ ಯೂಸ್ ಮಾಡ್ತಾ ಇರೋದ್ರಿಂದ ಗಿಡ ಏನು ಹೋಗಲ್ಲ, ಯಾವ ಗಿಡನೂ ಸಾಯ್ತಾ ಇಲ್ಲ.
ಹ್ಞೂ.
ಎಷ್ಟು ದಿನ ಬರ್ತದೆ ಅಂತ ಹೇಳ್ಬಿಟ್ಟು ನಾವು ಯೂಸ್ ಮಾಡಿದ ಮೇಲೆ ಗೊತ್ತಾಗುತ್ತೆ. ಯಾಕಂದರೆ ಈಗಿನ್ನೂ ಮಾಡ್ತಾಯಿದ್ದೀವಲ್ಲ, 2 ವರ್ಷ ಆಗಿದೆ, ಇದರಲ್ಲಿ ಒಂದು ಗಿಡನೂ ಹೋಗಿಲ್ಲ.
ಈಗ 2 ವರ್ಷ ಆಗಿದೆ ಗಿಡ. ಓಕೆ.
ಅಂದರೆ ಇನ್ನು ಎಷ್ಟು ವರ್ಷ ಹೋದ್ರೂ ಹೋಗೋ ಅಂಥ ಸಿಚುವೇಶನ್ಸ್ ಇಲ್ಲ ನನಗೆ ಗೊತ್ತಿರಂಗೆ ಈಗಿರೋ ಕಂಡೀಷನ್ಗೆ, ಸಾಯಿಲ್ ಕಂಡೀಷನ್ಗೆ.
ಹ್ಞೂ. ಓಕೆ. ಸೊ ಒಂದು ಗಿಡದಿಂದ ಎಷ್ಟು ಹೂವು ತಗೋಬೋದು ಸರ್ ವರ್ಷಕ್ಕೆ?
ಒಂದು ಗಿಡದಿಂದ ಸರ್ ಅದು ಕ್ಯಾಲ್ಕುಲೇಟ್ ಮಾಡಬೇಕು. ಯಾಕಂತೇಳಿದ್ರೆ ನಾವು ಏನದು ಕ್ಯಾಲ್ಕುಲೇಟ್ ಮಾಡಿಲ್ಲ. ಯಾಕಂದರೆ ಈಗ ನೋಡಿ, ಈಗ ಹಿಂಗಿದೆಯಲ್ಲ 500 ಬಂಚಸ್ಸು ಬರ್ತದೆ. ವೀಕ್ಲಿ 2 ಸಲ ತೆಗೆದ್ರೆ 1000 ಬಂಚು.
ಹ್ಞೂ
ಹಂಗೆ ಲೆಕ್ಕ ಹಾಕಿದ್ರೆ ತಿಂಗಳಿಗೆ ನಿನಗೆ 4 ವಾರಕ್ಕೆ 8,000 ಬಂಚು.
ಹ್ಞೂ
ಆ ಥರ ಲೆಕ್ಕ ಹಾಕಿದ್ರೆ ಅದು ಡಿವೈಡ್ ಮಾಡಿದ್ರೆ ಗೊತ್ತಾಗುತ್ತೆ.
ಓಕೆ ಸರ್, ನಿಮಗೆ ಈಗ ಮಾರ್ಕೆಟಲ್ಲಿ ಒಂದು ಬಂಚಿಗೆ 10ರಿಂದ 15 ರೂಪಾಯಿ ಹೈಯೆಸ್ಟ್ ಅಂದರೆ ಎಷ್ಟು ಹೋಗಿತ್ತು ಸರ್ 6 ತಿಂಗಳಲ್ಲಿ?
ಹ್ಞೂ ಸರ್, ಈಗಿದ್ದ ಎಷ್ಟು ಅಂದರೆ 50ರಿಂದ 60 ರೂಪಾಯಿ ಹೋಯ್ತು ಅಷ್ಟೇ ಹೈಯೆಸ್ಟು, ಅದ್ರ ಮೇಲೆ ಹೋಗಿಲ್ಲ ಈಗಿದ್ದ.
ಅಷ್ಟೇ. ಹಾಂ ಹಾಂ.
ಅಂದರೆ ಏನು ನಾವು ಇದೇ ಥರದ ತರಕಾರಿ ಬೆಳೆಗಳಿಗೆ ಆರ್ಗ್ಯಾನಿಕ್ಕಿಗೆ ಹೋದರೆ ಮನುಷ್ಯರಿಗೆ ಆರೋಗ್ಯ ಚೆನ್ನಾಗಿರ್ತದೆ ಅನ್ನೋದೊಂದು ದೃಷ್ಟಿ. ಅವಕ್ಕೇ ನಮಗೆ ಸಾಯಿಲ್ ಕಂಡೀಷನ್ ಚೆನ್ನಾಗಿರ್ತದೆ. ಈಗ ಪೆಸ್ಟಿಸೈಡ್ಗೆ ಹೋಗಿದ್ದಿದ್ರೆ ನಾನು ಮೇಂಟೈನ್ ಮಾಡೋಕ್ಕೆ ಆಗ್ತಿರಲ್ಲ, ಯಾಕಂದರೆ ಈ ರೇಟಲ್ಲಿ ಈ ಲೇಬರ್ ಕೊಟ್ಕೊಂಡು ಅಲ್ಲಿದ್ದು ಅಲ್ಲಿಗೆ ಜಮಾ ಆಗ್ತಾಯಿತ್ತು, ದುಡ್ಡೇ ಉಳಿತಿರಲ್ಲ.
ರೇಟ್ ಕಡಿಮೆ ಇದ್ದರೂ ಕೂಡ,
ಈಗ ನಾನು ಆರ್ಗ್ಯಾನಿಕ್ಕಿಗೆ ಹೋಗಿರೋದ್ರಿಂದ ದುಡ್ಡು ಸ್ವಲ್ಪ ಆದರೂ ಉಳೀತು, ಅದು ಕಮ್ಮಿ ಆದಾಗೂ ಸ್ವಲ್ಪ ದುಡ್ಡು ಉಳೀತದೆ.
ರೇಟ್ ಕಡಿಮೆ ಇದ್ದರೂ ಕೂಡ ನಿಮಗೆ ಉಳಿತೈತೆ.